ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to my channel. ಇವತ್ತಿನ ವಿಡಿಯೋ ಏನಂದರೆ, ನಮ್ಮ ಒಂದು ಸ್ಕೂಲು, ಅಂದರೆ ನಾವು ಓದಿರೋ ಒಂದು ಸ್ಕೂಲು ಇದು, ಗೌರ್ಮೆಂಟ್ ಸ್ಕೂಲ್ ಇದು. ಇಲ್ಲಿ ಬಂದು ಇಲ್ಲಿ ಒಂದು ಒಂದರಿಂದ ಸೆವೆಂತ್ ಸ್ಟ್ಯಾಂಡರ್ಡ್ ತನಕ ಇದೆ, first standard to seventh standard. So ಹಾಗಾಗಿ ಒಂದು ವಿಡಿಯೋ ಮಾಡೋಣ ಅಂತ ಹೇಳಿ ಜಸ್ಟ್ ನಿಮಗೂ ಒಂದು ವಿಡಿಯೋ ತೋರಿಸೋಣ, ಇದು ಹೇಗಿರುತ್ತೆ ನಮ್ಮ ನಾವು ಓದಿರೋ ಒಂದು ಸ್ಕೂಲ್ ಅಂತ ವಿಡಿಯೋ ಮಾಡ್ತಾ ಇದ್ದೀನಿ. ನೋಡಿ, ಇದು ಫಸ್ಟು ಎಂಟ್ರೆನ್ಸ್ ಬರುತ್ತೆ. ಅಲ್ಲಿ ಎಂಟ್ರಿ ಆಗಿದ ತಕ್ಷಣ, ಅಂದರೆ ಮುಂಚೆ ಎಲ್ಲ ಈ ಥರ ಇರಲಿಲ್ಲ ಗೇಟೆಲ್ಲ, ಜಸ್ಟ್ ಅಂದರೆ ಎಲ್ಲ ಓಪನ್ ಇರೋದು. ಹಾಗಾಗಿ ಇವಾಗ ಇದೆಲ್ಲ ಈಗ ಮಾಡಿ ನೋಡಿ, ಈ ಥರ ಗಿಡಗಳೇ ಇರ್ಬೋದು. ಸೊ ಇದೇನು ಇರಲಿಲ್ಲ, ಫುಲ್ ಎಲ್ಲ ಅಂದರೆ ಬೇಲಿ ಥರ ಇರೋದು, ಎಲ್ಲ ಖಾಲಿ ಸ ಜಾಗ ಇದ್ದಿದ್ದು. ಈಗ ಇದನ್ನೆಲ್ಲ ನೋಡಿ ಇಷ್ಟು ಇಂಪ್ರೂವ್ಮೆಂಟ್ಸ್ ಆಗಿದೆ. ಈ ಗಿಡಗಳು ಹಾಕಿರೋದು ಹಾಕಿರೋದೇ ಆಗಿರ್ಬೋದು, ಈ ಕಾಂಪೌಂಡ್ ಮಾಡಿಸಿರೋದು, ಇದೆಲ್ಲ ಏನೂ ಇರಲಿಲ್ಲ. ಹಾಗಾಗಿ ಜಸ್ಟ್ ನನ್ನ ಒಂದು ಮೆಮೊರಿಗೆ ಒಂದ್ಸರಿ ಶೂಟ್ ಮಾಡ್ಕೊಳ್ಳೋಣ ಅಂತ ಹೇಳಿ ಈ ವಿಡಿಯೋ ಶೂಟ್ ಮಾಡ್ತಾ ಇದ್ದೀನಿ. ನಿಮ್ಮೆಲ್ಲರಿಗೂ ಇಷ್ಟ ಆದರೆ ಒಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡೋದನ್ನು ಮರಿಬೇಡಿ. ನೋಡಿ, ಇದೆಲ್ಲ ಬಂದು ಈ ಕಡೆ ಸೈಡ್ದು ಫಸ್ಟ್ ಸ್ಟ್ಯಾಂಡರ್ಡ್ದು, ಅಂದರೆ ಒಂದನೇ ಕ್ಲಾಸಿಂದ ಒಂದು ಎರಡು ಮೂರು ಈ ಥರ ಈ ರೂಮ್. ಅಂದರೆ ನಮಗೆಲ್ಲ ಏನಂದರೆ ಆವಾಗ ಒಂದು ಅಂದರೆ ಸಪ್ರೇಟ್ ಕೂರಿಸ್ತಾ ಇರಲಿಲ್ಲ, ಯಾಕೆಂದರೆ ರೂಮ್ಸು ಕಡಿಮೆ ಇರೋದು. ಹಾಗಾಗಿ ಒಂದೇ ರೂಮಲ್ಲಿ ಇವಾಗ ಒಂದನೇ ಕ್ಲಾಸ್ ಮಕ್ಕಳು, ಎರಡನೇ ಕ್ಲಾಸು ಈ ಥರ ಒಂದೊಂದು ಸೈಡ್ ಪಾರ್ಟಿಷನ್ ಆ ಥರ ಮಾಡಿಬಿಟ್ಟು ಒಂದು ಒಂದೊಂದು ಸೈಡು ಕೂರಿಸೋರು. ಈಗ ಸ್ವಲ್ಪ ರೂಮ್ಸ್ಗಳೆಲ್ಲ ಜಾಸ್ತಿ ಮಾಡಿದ್ದಾರೆ, ಹಾಗಾಗಿ ಪರವಾಗಿಲ್ಲ, ಈಗ ಒಂಚೂರು ದೊಡ್ಡದಾಗಿದೆ. ಇಷ್ಟು ದೊಡ್ಡದಿರಲಿಲ್ಲ ನಾವು ಇರೋ ಟೈಮಲ್ಲಿ. ನೋಡಿ ಇದು ಮತ್ತು ಏನಂದರೆ ನೋಡಿ, ಈ ಪ್ಲೇಸ್ ಇದೆಯಲ್ಲ, ಇದು ಹೊಂಗೆ ಮರ, ಪಕ್ಕದಲ್ಲೊಂದು ಜಾಜಿ ಮರ ಅಂತ ಇದೆ. ಅದು ಹೂವು ತುಂಬ, ಆ ಪರಿಮಳ ತುಂಬ ಚೆನ್ನಾಗಿರುತ್ತೆ, ಕಾಣಿಸ್ತಾ ಇದೆ ನೋಡಿ. ಈ ಕಡೆ ಸ್ವಲ್ಪ ಸೈಡಿಗೆ ಬಂದರೆ ಕಾ ನೋಡಿ ಇಲ್ಲಿ ಕಾಣಿಸ್ತಾ ಇದೆ ದೊಡ್ಡ ಮರ, ಸ್ಟ್ರೇಟ್ ಆಗಿದೆಯಲ್ವ. ಸೊ ಆ ಮರದ ಹತ್ರನೇ ನಾವು ಎಷ್ಟೋ ವರ್ಷಗಳು ಆಲ್ಮೋಸ್ಟ್ ಆಟ ಆಡ್ತಿದ್ವಿ ಅಂತ ಅಂದ್ಕೊತೀನಿ. ಮತ್ತು ಇದೇ ಜಾಗದಲ್ಲೇ ಈ ಪ್ರೇಯರೆಲ್ಲ ಮಾಡಿಸ್ತಾರಲ್ವ, ಸೊ ಅದನ್ನೆಲ್ಲ ನಾವು ಬೆಳಿಗ್ಗೆ ನಾವು ಒಂಬತ್ತುವರೆಗೆ ಶುರುವಾದರೆ ಇದೇ ಜಾಗದಲ್ಲಿ ಕೂತ್ಕೊಂಡು ನಾವು ನಿಂತ್ಕೊಂಡು, ನಾವು ಈಗ ಟೀಚರ್ಸ್ ಎಲ್ಲ ಈ ಥರ ಮೇಲೆ ನಿಂತ್ಕೊಳ್ಳೋರು. ಸೊ ನಾವೆಲ್ಲ ಮಕ್ಕಳು ಒಂಬ ಯಾಕೆಂದರೆ ಮನೆ ಸ್ಕೂಲ್ ಹಿಂದ್ಗಡೆನೇ ಇರೋ, ಮನೆ ಸ್ಕೂಲ್ ಹಿಂದೆನೇ ಇರೋದ್ರಿಂದ ಬೆಲ್ಲಾಗಿದ್ದ ತಕ್ಷಣ ಬರ್ತಾಯಿದ್ವಿ, ಆ ಥರ ಇತ್ತು ನಮಗೆ. ಇದು ಬಂದು ಆಫೀಸ್ ರೂಮ್. ಆಫೀಸ್ ರೂಮ್ ಅಂದರೆ ಇವಾಗ ಹೆಡ್ ಮಾಸ್ಟ್ರೆಲ್ಲ ಇರೋರಲ್ವ, ಅವರು ಅವಾಗ ಈಗಲೂ ಇದೇ ಅನ್ಕೊತೀನಿ, ಈಗಲೂ ಇದೇ ಇರೋದು. ಸೊ ನಮಗೂ ಅಷ್ಟೇ ಇದೇ ರೂಮಲ್ಲಿ ಇದ್ದಿದ್ದು. ಅದು ತುಂಬ ಭಯ ಪಡುವ ನಾವು ಹೆಡ್ ಮಾಸ್ಟ್ರೆಲ್ಲ ಬ ಇದ್ದರೆ ತುಂಬ ಹೆದ್ರ್ಕೊತಾ ಇದ್ವಿ. ಅಷ್ಟು ಒಂಥರ ಶ ಅಂದರೆ ಆವಾಗಿನ ಇದು ಆ ಥರ ಇರ್ತಾಯಿತ್ತು. ಮತ್ತು ನೋಡಿ ಇವಾಗ ಇದೆಲ್ಲ ಆಗಿರೋದು ಎಕ್ಸ್ಟ್ರಾ ರೂಮ್ಸು. ಅಂದರೆ ಇವಾಗ ಮಕ್ಕಳಿಗೆ ಊಟ ಎಲ್ಲ ಕೊಡ್ತಾರಲ್ವ, ಬಿಸಿ ಊಟ ಅಂತ ನಮಗೆಲ್ಲ ಕೊಡ್ತಾ ಇರಲಿಲ್ಲ. ಅವಾಗೆಲ್ಲ ಇದೆಲ್ಲ ಏನೂ ಇರಲಿಲ್ಲ, ಫುಲ್ ಖಾಲಿ ಇರೋದು. ಈವನ್ ನೀರಿನ ವ್ಯವಸ್ಥೆನೂ ಇರಲಿಲ್ಲ ಹೇಳ್ಬೇಕಂದ್ರೆ. ಇವಾಗ ನೋಡಿ ಬೋರೆಲ್ಲ ಇದೆ. ಮುಂಚೆ ಏನಂದರೆ ನಾವು ಮನೆಯಿಂದನೇ ತೊಗೊಂಡು ಹೋಗ್ತಾ ಇದ್ವಿ. ಇವಾಗ ನೀರು ಈಗ ಟೀಚರ್ಸ್ಗಳಿಗೂ, ಟೀಚರ್ಸ್ ಏನಂದರೆ ಅವರು ಮೈಸೂರಿಂದ ಎಲ್ಲ ಬರೋರು. ಅವಾಗ ಪಾಪ ಅವ್ರಿಗೆ ನೀರು ಖಾಲಿ ಆಗಿಬಿಟ್ರೆ ಈಗ ಮನೆಯಿಂದನೇ ನಾವು ಎಷ್ಟೊಂದು ಸರಿ ಬಾಟಲಲ್ಲಿ ತೊಗೊಂಡೋಗಿ ಕೊಡೋದು ಆ ಥರ ಮಾಡ್ತಾಯಿದ್ವಿ. ಇವಾಗ ನೋಡಿ ನೀರಿನ ವ್ಯವಸ್ಥೆ ಎಲ್ಲ ಇದೆ. ಮತ್ತು ಇದು ಅದೇ ಊಟಕ್ಕೆ ಮತ್ತು ಅಡುಗೆ ಮನೆ ಎಲ್ಲ ಮಾಡಿ ಇವಾಗ ಸ್ವಲ್ಪ ಎಲ್ಲ ಇಂಪ್ರೂವ್ ಮಾಡಿದ್ದಾರೆ.
ಮತ್ತು ಪಕ್ಕದಲ್ಲೆಲ್ಲ ಒಂದು ಅಂದರೆ ರೂಮ್ಸ್ ಎಲ್ಲ ಏನೋ ಒಡೆದೋಗಿದೆ, ಅದೆಲ್ಲ ಫುಲ್ ಬ್ಲ್ಯಾಂಕ್ ಬಿಟ್ಟಿದ್ದಾರೆ. ಇದೇ ಜಾಗದಲ್ಲೇ ಅನಿಸುತ್ತೆ ನಾವು ಎಷ್ಟೋ ವರ್ಷ ಆಟ ಆಡಿಕೊಂಡು ಬೆಳೆದಿದ್ದು. ಮತ್ತು ಇನ್ನೊಂದೇನೆಂದರೆ, ನಾವು ಒಬ್ಬೊಬ್ಬರು ಒಂದೊಂದು ವೀಕು ಕ್ಲೀನ್ ಮಾಡ್ತಾಯಿದ್ವಿ. ಇವಾಗ ಒಬ್ಬರು ಒನ್ ವೀಕ್ ಇಬ್ಬಿಬ್ಬರು ಕ್ಲೀನ್ ಮಾಡಿದ್ರೆ ಮತ್ತು ಇನ್ನೊಬ್ರು ಇನ್ನೊಂದು ದಿನ, ಆ ಥರ ಒಂದು ಮೆಮೊರಿ ಅಂತಲೇ ಹೇಳ್ಬೋದು. ಇದು ಅಷ್ಟೇ, ಇದು ನಮಗೆ ಸೆವೆಂತ್ ಸ್ಟ್ಯಾಂಡರ್ಡ್ಗೆ ನಮಗೆ ಕ್ಲಾಸ್ ರೂಮ್ ಇದ್ದಿದ್ದು. ಇದು ಇನ್ನೂ ನೆನಪಿದೆ. ಇದು ಕ್ಲಾಸ್ ಟೀಚರು ವಿಜಯ ಭಟ್ ಅಂತ ಮ್ಯಾಮ್ ಇದ್ದರು. ತುಂಬ ಅಂದರೆ ತುಂಬ ಆ ಟೀಚರ್ ಅವ್ರ ಬಗ್ಗೆ ಹೇಳೋದೇ ಒಂದು ಎಷ್ಟು ಅಂದರೆ ಕ್ಲೋಸ್ ಅಂದರೆ ಮ್ಯಾಮು ಅದು ನಮಗೆ ತುಂಬ ಅಂದರೆ ಸಖತ್ ಅಟ್ಯಾಚ್ಮೆಂಟು ಅವರು ಟೀಚರ್ ಅಂದರೆ. ಅದು ನಾವು ನಿಜವಾಗ್ಲೂ ಅದನ್ನು ನಾವು ಟೀ ಗುರುಗಳು ಅಂದರೆ ನಮ್ಗೆ ಅದು ಎಲ್ಲರಿಗೂ ಗೊತ್ತಿರುತ್ತಲ್ವ, ಅದು ಎಕ್ಸ್ಪ್ರೆಸ್ ಮಾಡಲಿಕ್ಕೆ ಆಗಲ್ಲ. ಅಂಥ ಒಂದು ಒಳ್ಳೆ ಟೀಚರ್ ಅಂತಲೇ ಹೇಳ್ಬೋದು. ಆ್ಯಕ್ಚುಲಿ ಅವರು ಮಂಗಳೂರು ಸೈಡವರು, ಹಾಗಾಗಿ ಅವ್ರು ಮೈಸೂರಲ್ಲಿ ಇದ್ಕೊಂಡು ಡೈಲಿ ಅಪ್ ಆ್ಯಂಡ್ ಡೌನ್ ಮಾಡೋರು. ಹಂಗೆ ಹಂಗಾಗಿ ಅವರು ಇದ್ದಿದ್ದು ನೋಡಿ. ಇವಾಗ ಸ್ವಲ್ಪ ಇದೆಲ್ಲ ಹಳೇದು ಡೋರ್ಗಳೆಲ್ಲ ಇತ್ತು, ಈಗ ನೋಡಿ ಎಲ್ಲ ಚೇಂಜ್ ಮಾಡಿದ್ದಾರೆ. ಇದು ನಮಗೆ ಒಂದು ಒಳ್ಳೆ ಮೆಮೊರಿ ಅಂತಲೇ ಹೇಳ್ಬೋದು. ಯಾವುದು ಈ ಕ್ಲಾಸ್ ರೂಮ್ ಬಂದು ನೋಡಿ, ಇದು ಬೆಲ್ಲಂತೂ ನಮಗೆ ಒಂದು ಒಳ್ಳೆ ಮೆಮೊರಿ ಅಂತಲೇ ಹೇಳ್ಬೋದು. ಏನಕ್ಕಂದರೆ ನಾವು ಇದ್ವಲ್ವ, ನಾವು ಇದು ಇದೇ ಬೆಲ್ಲನ್ನು ನಾವು ಮಾಡ್ತಾಯಿದ್ದಿದ್ದು. ಸೊ ಈಗಿನ ಮಕ್ಕಳು ಇದೇನೆ ಅಷ್ಟು ವರ್ಷದಿಂದನೂ ಇದನ್ನು ಅದೇ ಬೆಲ್ಲಿದೆ. ಯಾಕಂದರೆ ಗೊತ್ತಾಗ್ಬಿಡುತ್ತೆ, ನೋಡಿದ್ದು ನಮ್ಗೆ ಇನ್ನೂ ನೆನಪು. ಆ ಬೆಲ್ಲು ನಾವು ಬೆಲ್ ಮಾಡ್ತಾಯಿದ್ದಿದ್ದು ಎವ್ರಿ ಡೇ ಒಬ್ಬೊಬ್ರು, ಅದಕ್ಕೇ ಎಷ್ಟೋ ಕಿತ್ತಾಡ್ತಿದ್ವಿ ಗೊತ್ತಾ, ನಾನು ಮಾಡ್ಬೇಕು ನಾನು ಮಾಡಬೇಕು ಆ ಥರ ಕಿತ್ತಾಡ್ತಾಯಿದ್ವಿ. ಇದು ಒಂದು ಕ್ಲಾಸ್ ರೂಮ್ ನೋಡಿ, ಇದು ಇವಾಗೇನೋ ಒಡೆದಾಕಿದ್ದಾರೆ ಎಲ್ಲ, ಅಂದರೆ ಹಾಳಾಗಿದೆ ಅನಿಸುತ್ತೆ. ಇದೆಲ್ಲ ರೂಮ್ಸ್ ಎಲ್ಲ ಇವಾಗ ಮಾಡಿರೋದು, ಇದು ಮುಂಚೆ ಇರಲಿಲ್ಲ. ಈಗೆಲ್ಲ ಸ್ವಲ್ಪ ಎಕ್ಸ್ಟೆಂಡ್ ಮಾಡಿದ್ದಾರೆ. ಮತ್ತು ಇದೆಲ್ಲ ಇತ್ತು, ಇದು ರೂಮ್ಸು ಇತ್ತು, ಆದರೆ ಡೋರ್ಗಳೆಲ್ಲ ಹಳೇ ಡೋರು, ಈ ಥರ ಪೇಂಟ್ ಏನೂ ಇರಲಿಲ್ಲ. ಎಲ್ಲ ಮರದ್ದು ಎರಡೆರಡು ಡೋರ್ ಬರುತ್ತಲ್ವ, ಆ ಥರ ಇತ್ತು. ಸೊ ಈಗ ನೋಡಿ ಅದೆಲ್ಲ ತೆಗೆದು ಸಿಂಗಲ್ ಡೋರ್ ಥರ ಮಾಡಿದ್ದಾರೆ. ಮಾಡಿಬಿಟ್ಟು ಸ್ವಲ್ಪ ಸ್ಟ್ರ ಅಂದರೆ ಗಟ್ ಸ್ಟ್ರಾಂಗ್ ಇದೆ ಇವಾಗ ಡೋರ್ಗಳೆಲ್ಲ, ಚೆನ್ನಾಗಿ ಪೇಂಟ್ ಎಲ್ಲ ಮಾಡಿ ಈಗ ಈ ಥರ ಮಾಡಿದ್ದಾರೆ. ಇದೆಲ್ಲ ಇದೆಲ್ಲ ಬಂದ್ಬಿಟ್ಟು ಅಂದರೆ ಫೋರ್ತು ಫೋರ್ತು ತರ್ಡು ಸೆಕೆಂಡು ಆ ಥರ. ಆ ಕಡೆ ಒಂದು ಮೂರು ರೂಮ್ ಆದರೆ ಈ ಕಡೆ ಒಂದು ಸಿಕ್ಸ್ತ್ ಸ್ಟ್ಯಾಂಡರ್ಡ್ಗೆ ಇಲ್ಲಿ ಬರೋದು. ಆಲ್ಮೋಸ್ಟ್ ನಮಗೆಲ್ಲ ಸಿಕ್ಸ್ತ್ ಎಲ್ಲ ಇದೆ, ಇಲ್ಲೇ ಇತ್ತು ರೂಮ್ಸ್ ಎಲ್ಲ. ನಿಮಗೂ ಈ ಥರ ನಿಮ್ಮ ಒಂದು ಸ್ಕೂಲಿನ ನೆನಪಾದರೆ ಕಮೆಂಟ್ ಸೆಷನಲ್ಲಿ ತಿಳಿಸೋದನ್ನು ಮರಿಬೇಡಿ. ಇದು ಸುಮ್ಮನೆ ನನ್ನ ಒಂದು ಮೆಮೊರಿಗೆ ಇರಲಿ ಅಂತ ಹೇಳಿ, ಹೇಗಿದ್ರು ಇವಾಗ ನನ್ನ ಹಾಲಿಡೇಸಿಗೆ ಊರಿಗೆ ಬಂದಿದ್ದೆ, ಹಾಗಾಗಿ ಒಂದು ಶೂಟ್ ಮಾಡ್ಕೊಳ್ಳೋಣ ಅಂತ ಯಾಕೋ ಮನಸ್ಸಾಯಿತು, ಹಾಗಾಗಿ ಒಂದು ವೀಡಿಯೋ ಶೂಟ್ ಮಾಡ್ಕೊತಾ ಇದ್ದೀನಿ. ಇದೇ ನೋಡಿ ನಮ್ಮ ನಾವು ಓದಿರೋ ಒಂದು ಗೌರ್ಮೆಂಟ್ ಸ್ಕೂಲು, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಅಂತ ಕರಿತೀವಿ ಇದನ್ನು. ನೋಡಿ ಇವಾಗ ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಈ ಸ್ಟೇಜೂ ಇರಲಿಲ್ಲ ಮುಂಚೆ ಎಲ್ಲ, ಇದು ಫುಲ್ಲು ಖಾಲಿ. ಅಂದರೆ ಅವಾಗ ಆ ಗ್ರೌಂಡು ತುಂಬಾ ದೊಡ್ಡದಿತ್ತು, ನಮಗೆ ಆಟ ಆಡಲಿಕ್ಕೆ ಎಷ್ಟು ಆಟ ಆಡ್ತಾ ಇದ್ವಿ ಅಂದರೆ, ಇವಾಗ ಸಾಟರ್ಡೆ ಸಣ್ಣ ಸಾಟರ್ಡೇನೂ ಸ್ಕೂಲ್ ಇರೋದು ನಮಗೆ, ಸಂಡೇ ಇರ್ತಾ ಇರಲಿಲ್ಲ. ಸೊ ಸಂಡೇ ಮಾತ್ರ ನಮಗೊಂದಿನ ಫ್ರೀ ಇರೋದು. ಅವತ್ತು ನಾವು ಇಲ್ಲೇ ಟೈಮ್ ಸ್ಪೆಂಡ್ ಮಾಡ್ತಾಯಿದ್ವಿ ಎಷ್ಟೊಂದು ಸರಿ ಆಟ ಆಡಲಿಕ್ಕೆಲ್ಲ. ಈ ಮರಗಳು, ಮರಗಳ ಹತ್ರ ಈಗ ಮರದ್ದೆಲ್ಲ ನಾವು ಕಂಬದ ಆಟ ಅಂತ ಆಡ್ತಾಯಿದ್ವಿ ಅದು. ಮತ್ತು ಈ ಕೆಮ್ ನೋಡಿ ಕಂಬಗಳೆಲ್ಲ ಇದೆಯಲ್ವ, ಸೊ ಇಲ್ಲೆಲ್ಲ ನಾವು ಬಂದು ಸಂಡೇನೂ ಬಿಡ್ತಾ ಇರಲಿಲ್ಲ. ಆಲ್ಮೋಸ್ಟ್ ಸಂಜೆ ತನಕ ಇದೇ ನಾವು ಪ್ಲೇಸಲ್ಲಿ ಎಷ್ಟೋ ವರ್ಷ ಆಟ ಆಡಿದ್ವಿ ಅಂತ ಅನಿಸುತ್ತೆ. ನಿಮಗೆಲ್ಲರಿಗೂ ಈ ಸ್ಕೂಲ್ ನಿಮ್ಮ ಮೆಮೊರಿ ಒಂದ್ಸರಿ ನೆನಪಿಸಿದೆ ಅಂತ ಅಂದ್ಕೊತೀನಿ. ನಿಮಗೆಲ್ಲರೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊತಾ ಇದ್ದೀನಿ.
ನೋಡಿ, ಇಲ್ಲಿ ಬೋರ್ಡ್ ಕಾಣಿಸ್ತಾ ಇದೆ, ಇದು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಅಂತ. ಇದು ನಂಜನಗೂಡು ತಾಲೂಕು ಬರುತ್ತೆ. ನೋಡಿ, ಇದೇ ನಮ್ಮ ನಾವು ಓದಿರೋ ಒಂದು ಸ್ಕೂಲ್ ಅಂತಲೇ ಹೇಳ್ಬೋದು. ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತಾ, ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡಿ. ಮತ್ತು ಯಾರಾದರೂ ನನ್ನ ಚಾನಲ್ ಹೊಸ್ದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲೇ ಇರೋ ಒಂದು ಬೆಲ್ಲೈಕಾನ್ ಒತ್ತಿದ್ರೆ ನಾನು ಯಾವುದೇ ವೀಡಿಯೋ ಹಾಕಿದ್ರೂ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ನೋಡಿ, ಇಲ್ಲಿ ಸ್ಟೇಜ್ ಇದೆಯಲ್ಲ, ಅಲ್ಲಿ ಏನೋ ದೇವ್ರ ಫೋಟೋ ಇಟ್ಕೊಂಡಿದ್ದಾರೆ, ಸರಸ್ವತಿ ಮತ್ತು ಇದು ಶಿವಕುಮಾರ ಸ್ವಾಮಿಗಳದ್ದು ಫೋಟೋ. ಆಲ್ಮೋಸ್ಟ್ ನಮ್ಮ ಕಡೆ ಎಲ್ಲರ ಮನೇಲೂ ಅದು ಸ್ವಾಮೀಜಿದು ಫೋಟೋ ಇದ್ದೇ ಇರುತ್ತೆ, ಹಾಗಾಗಿ ಇಲ್ಲಿ ಇಟ್ಕೊಂಡಿದ್ದಾರೆ. ಇವಾಗ ಏನೇ ಫಂಕ್ಷನ್ಸ್, ಈಗ ಊರ್ದು ಏನಾದರೂ ಕೆಲವೊಂದು ಏನಾದರೂ ಫಂಕ್ಷನ್ಸ್ ಆದರೆ ಆಲ್ಮೋಸ್ಟು ಇಲ್ಲೇ ಮಾಡ್ತಾರೆ. ಏನಾದರೂ ಈಗ ನಾಟಕಗಳು ಆ ಥರ ಏನೇ ಮಾಡಿದ್ರು ಈ ಸ್ಟೇಜು ಅಲ್ಲೇ ಅದನ್ನೇ ಯೂಸ್ ಮಾಡ್ಕೊತಾ ಇದ್ದಾರೆ. ಸೊ ನೋಡಿ, ಇಷ್ಟೇ ನಮ್ಮ ಒಂದು ಸ್ಕೂಲ್, ಈ ಒಂದು ಬ್ಯೂಟಿಫುಲ್ ಮೆಮೊರಿ ಅಂತಲೇ ಹೇಳ್ಬೋದು. Thank you so much.